ಕಣ್ಮಣಿ, ಕಣ್ಮಣಿ, ಕಣ್ಮಣಿನ ನಿನ್ನ ಹೆಸರು? ಇವಳು ನೋಡಿ ನಮಗೆ ದೀಪಾವಳಿ ದಿನ ರೋಡ್ ಮೇಲೆ ಸಿಕ್ಕಿದ್ಲು. ಚೀಲದಲ್ಲಿ ಹಾಕಿ ಎಸ್ದ್ಬಿಟ್ಟು ಹೋಗ್ಬಿಟ್ಟಿದ್ರು ನಾಲ್ಕು ಮರಿಗಳನ್ನ.
ನಾಲ್ಕು ಮರಿಗಳನ್ನು.
ಅದರಲ್ಲೆಲ್ಲ ತೀರ್ಕೊಂಡ್ವು, ಇದೊಂದು ಸರ್ವೈವ್ ಆಯಿತು. ಇಲ್ಲೇ ಆಟ ಆಡ್ಕೊಂಡು ನಮ್ಮನೆ ಹತ್ರನೇ ಬಿಟ್ಕೊಂಡಿದ್ವಿ. ಬೆಳಗ್ಗೆ ಹಾಗೆ ಯಾವಾಗಲೂ ಅಲ್ಲಿ ಪಕ್ಕದ ಮನೆಯವ್ರ ಹತ್ರ ಹೋಗಿ ಬರ್ತಾರೆ ಇಬ್ಬರೂ, ಇನ್ನೊಂದು ಇದ್ರ ಜೊತೇಲಿ ಇನ್ನೊಂದು ನಾಯಿ. ಬರುವಾಗ ಅದು ತುಂಬ ಜೋರಾಗಿ ಕಿರ್ಚಿದ್ಲು. ನಾವೇನೋ ನಾಯಿ ನಾಯಿ ಕೆಚ್ ಕಚ್ಚಾಡಿರಬೇಕು, ಫೈಟ್ ಮಾಡಿರಬೇಕು ಅಂದ್ಕೊಂಡು ಸುಮ್ಮನಾದ್ವಿ. ಆಮೇಲೆ ನೋಡಿದ್ರೆ ಮನೆ ಹತ್ರವರೆಗೂ ಬಂದ್ಲು. ಬರೋಷ್ಟರಲ್ಲಿ ಕೈ ಒಂದು ಪೂರ್ತಿ ಟ್ವಿಸ್ಟ್ ಆಗಿಬಿಟ್ಟಿದೆ, ಉಳುಕ್ಬಿಟ್ಟಿದೆ. ಆಮೇಲೆ ಪೂರ್ತಿ ಮೈಯೆಲ್ಲ ಕಚ್ಚಿ ಕಚ್ಚಿ ಗಾಯ ಆಗೋಗಿದೆ. ಇಷ್ಟು ಜೋರು ಯಾವುದು ನಾಯಿಗಳು ಯಾವುದು ಮಾಡೋದಿಲ್ಲ, ಇಲ್ಲ ಆ ಥರ ಯಾವುದು ನಾಯಿ ಇಲ್ಲ ಅಷ್ಟೊಂದೆಲ್ಲ ಕಚ್ಚೋಷ್ಟು ಪರ್ಚೋಷ್ಟು. ಆಮೇಲೆ ಹೊಟ್ಟೆ ಹತ್ರ ನೋಡಿದ್ರೆ ಮೂರು ಮೂರು ಉಗುರುದು ಹಚ್ಚಿದೆ ಹೊಟ್ಟೆ ಹತ್ರ, ಉಗುರು ಪರ್ಚಿರೋದು ಹಾಗೇನೆ ಮೂರು ಕಡೆ.
ಅದು ತೋರಿಸ್ಲಿಕ್ಕಾಗಲ್ಲ ಅದು.
ಅದು ಪರ್ಚಿರೋದು ನೋಡಿದ್ರೆ ಆಗ ಗೊತ್ತಾಯ್ತು ನಮಗೆ ಇದು ಚಿರತೆ ಅಟ್ಯಾಕು ಅಂತ. ಅದು ಬೆಳಗ್ಗೆ ಒಂದು ಎಂಟು ಗಂಟೆ ಹಂಗೆ, ರಾತ್ರಿನೂ ಅಲ್ಲ. ಸೊ ಈ ಕಡೆ ನಾವಿರೋ ಪ್ರದೇಶಗಳ ಹತ್ರ ಚಿರತೆ ಕಾಟ ಜಾಸ್ತಿ. ಸೊ ಹಾಗಾಗಿ ನಾಯಿಗಳನ್ನೂ ಸ್ವಲ್ಪ ಸೇಫ್ಟಿ ಮಾಡ್ತೇವೆ. ರಾತ್ರಿನಲ್ಲಿ ಗೂಡಲ್ಲಿ ಬಿಡ್ತೇವೆ, ಕೇಜಲ್ಲಿ, ಹೊರಗಡೆ ಬಿಡೋದಿಲ್ಲ ಚಿರತೆ ಬರುತ್ತೆ ಅಂತ. ನೋಡಿದ್ರೆ ಬೆಳಗಿನ ಜಾವ ಎಂಟು ಗಂಟೆಯಲ್ಲಿ ಇದ್ರ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿದೆ ಚಿರತೆ. ಎಲ್ಲ ಕಡೆ ಪರ್ಚಿದೆ, ಕೈ ಕಾಲು, ಕೈ ಅಂತೂ ಟ್ವಿಸ್ಟ್ ಆಗೋಗಿದೆ. ಇವಳು ಅದು ಹೇಗೆ ಎಸ್ಕೇಪ್ ಆಗಿ ಬಂದ್ಲೋ ಗೊತ್ತಿಲ್ಲ. ಆದರೆ ಇವಳಿಗೆ ಒಂದು ಕಡ್ಡಿ ತೊಗೊಂಡ್ರೆ ಕಿರ್ಚ್ತಾಳೆ, ಅಷ್ಟು ಜೋರು ಸೌಂಡು ಇವಳು. ಅದು ಇವಳು ಕಿರ್ಚೋ ಇದಕ್ಕೆ ಸೌಂಡ್ಗೆ ಅದು ಚಿರತೆನೂ ಹೆದರ್ಕೊಂಡು ಹೋಗಿದೆ ಅನಿಸುತ್ತೆ. ಇಲ್ಲಾಂದರೆ ಚಿರತೆಗಳು ಸಾಮಾನ್ಯವಾಗಿ ಬಿಡೋದಿಲ್ಲ ಒಂದು ಸಲ ನಾಯಿ ಸಿಕ್ಕಿದ್ರೆ. ಅವಳಿಗೆ ಬಲಗೈ ತುಂಬ ನೋವಾಗೋಗಿದೆ, ಹೊಟ್ಟೆ ಹತ್ರ ಎಲ್ಲ ತುಂಬ ಗಾಯ ಆಗಿದೆ.
ಹ್ಞೂ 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 ಹ್ಞೂ
ಓ ಡಾಕ್ಟ್ರಿಗೋಸ್ಕರ ಕಾಯ್ತಾ ಇದ್ದೀವಿ ನಾವು. ಇಲ್ಲಿ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಡಾಕ್ಟರ್ ಸಿಗೋದೂ ಕಷ್ಟನೇ. ಅದಕ್ಕೆ ಈಗ ಸ್ವಲ್ಪ ಡಾಕ್ಟ್ರು ಬಂದಮೇಲೆ ನೋಡಿ ಕೈಯೆಲ್ಲ ಮಾಡಬೇಕು.
ಬೀದಿ ನಾಯಿಗಳನ್ನೇ ಸಾಕ್ಬೇಕು ನೋಡಿ.
ಇದು ಮನೆ ನಮಗೆ ಈ ಶ್ವಾನಗಳು ಮನೆ ಕಾಯ್ತವೆ, ಬೀದಿ ಕಾಯ್ತವೆ, ಊರನ್ನು ಸಹ ಕಾಯ್ತವೆ. ಊರಿಗೆ ಯಾವುದೇ ಹೊಸ ಅತಿಥಿಗಳು ಬಂದರೂ ಕಾಯ್ತವೆ, ಬೀದಿಗಳಲ್ಲಿ ಹೊಸ ಅತಿಥಿಗಳು ಬಂದರೆ ಕಾಯ್ತವೆ, ಬೊಗಳ್ತಾರೆ. ಯಾವುದೇ ಒಂದು ಅಹಿತಕರ ಏನೇ ಒಂದು ಸೂಚನೆ ಸಿಕ್ಕಿದ್ರೂ ಇವೇ ಬೇಗ ಅಲರ್ಟ್ ಮಾಡೋದು. ಆ ಬೀದಿನಲ್ಲಿ ಬೀದಿ ನಾಯಿಗಳು ಇರಬಾರ್ದು ಅಂತ ಹೇಳ್ತಾರೆ ಸಿಟಿ ಜನ, ರಾತ್ರಿ ಎಲ್ಲ ಬೊಗಳ್ತವೆ ಹಾಗೆ ಹೀಗೆ ಅಂತ. ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಯಾಕಂದರೆ ಅವು ಬೊಗಳೋದು ಯಾಕೆ ಅಂದರೆ ಹೊಸಬ್ರು ಬರ್ತಾರೆ ಬೀದಿಗಳಲ್ಲಿ, ಈಗ ಮನೇನ ಲೂಟಿ ಮಾಡ್ತಾರೆ, ಕದ್ಕೊಂಡು ಹೋಗ್ತಾರೆ. ಅಲ್ಲಲ್ಲಿ ಕಳ್ಳರು, ಹೊರ ರಾಜ್ಯಗಳಿಂದೆಲ್ಲ ಕಳ್ಳರು ಬರ್ತಿದ್ದಾರೆ, ಕಳ್ಳರದ್ದು ಅಲರ್ಟ್ ಎಲ್ಲ ಕೊಡ್ತಿದ್ದಾರೆ. ಈ ಥರ ಮನೆ ಹತ್ರ ಒಂದು ಎರಡು ನಾಯಿಗಳನ್ನ ನಾವು ಸಾಕಿದಾಗ ಅವು ನಮಗೆ ಎಚ್ಚರ ವಹಿಸುತ್ತೆ. ಅವೇ ನಾಯನ್ನ ರಾತ್ರಿ ಎಲ್ಲ ಡ್ಯೂಟಿ ಮಾಡೋದಲ್ವ. ಈಗೆಲ್ಲ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿನೂ ಏನು ಪ್ರಯೋಜನ ಆಗೋದಿಲ್ಲ. ಸಿ ಸಿ ಕ್ಯಾಮ್ರಾ ಮುಂದೆನೇ ಮುಖನ ಮುಚ್ಕೊಂಡು ಬರ್ತಾರೆ ಕಳ್ಳರು, ಸಿ ಸಿ ಕ್ಯಾಮ್ರಾನ ಹೊಡೆದ್ಬಿಟ್ಟು ಬರ್ತಾರೆ. ಮುಖ ಮುಚ್ಕೊಂಡು ಬಂದಿರೋರನ್ನ ಎಲ್ಲಿ ಅಂತ ಹುಡುಕ್ಲಿಕ್ಕಾಗತ್ತೆ? ಅದೇ ಮನೆ ಹತ್ರ ಒಂದು ನಾಯಿ ಇತ್ತು ಅಂದರೆ ನೀವು ಅದು ಅದು ಬೊಗುಳಿ ಅದನ್ನು ಅಲರ್ಟ್ ಮಾಡುತ್ತೆ ಮನೆ ಮಂದಿನ, ಎದ್ದೇಳಿ ಯಾರೋ ಬಂದಿದ್ದಾರೆ ಅಂತ. ಹಾಗಾಗಿ ಎಲ್ಲರೂ ಎಲ್ಲರಲ್ಲೂ ವಿನಂತಿ, ಇಲ್ಲಿನ ಜನಕ್ಕೆ ಏನಾಗಿದೆ ಅಂತ ಗೊತ್ತಿಲ್ಲಪ್ಪ. ಒಂದು ಹೆಣ್ಣು ನಾಯಿ, ಈಗ ಮನುಷ್ಯರಲ್ಲಿ ಹೆಣ್ಣು ಸಂತಾನ ಒಂದು ಮಗುವಿಗೆ ಜನನ ಕೊಡಬೇಕು ಅಂತ ಬಯಸ್ತಾರೆ. ಅದೇ ಒಂದು ಮನೆ ಹತ್ರ ಹೆಣ್ಣು ನಾಯಿ ಇದ್ದರೆ ಬೇಡ ನಮಗೆ ಗಂಡು ನಾಯಿ ಬೇಕು ಮನೆ ಕಾಯ್ಲಿಕ್ಕೆ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಹೆಣ್ಣು ಗಂಡು ಎರಡೂ ಇದ್ದಾವೆ. ಗಂಡು ನಾಯಿಗಿಂತ ಇದು ತುಂಬ ಚೂಟಿ ಇದೆ. ಏನೇ ಬಂದ್ರೂ ಇದೇ ಬೇಗ ಫಸ್ಟ್ ಬೊಗಳೋದು, ಆಮೇಲೆ ಅವನು ಗಂಡು ನಾಯಿ ಹೋಗ್ತಾನೆ. ಸೊ ಹೆಣ್ಣು ನಾಯಿಗಳು ತುಂಬ ಚುರುಕು ಜಾಸ್ತಿ. ಇವುಗಳ ಸಂತತಿನ ನಾವು ಇಲ್ಲೇ ನಶ್ವರ ಮಾಡಿಸ್ಬಿಟ್ರೆ, ಮರಿಗಳು ಬೇಡ ನಮಗೆ, ಇಂಜೆಕ್ಷನ್ ಹಾಕ್ಸ್ರಿ, ಮರಿಗಳು ಹಾಕಿದ್ರೆ ಅವನ್ಯಾಸ ಹಾಕ್ತಾರೆ, ಹಂಗೆಲ್ಲ ಮಾಡಿದ್ರೆ ಈ ನಾಯಿಗಳ ಸಂತಾನ ಎಲ್ಲಿಗೆ ಹೋಗಬೇಕು? ಎಷ್ಟೋ ಜನ ಫಾರಿನರ್ಸು ನಮ್ಮ ಇಂಡಿಯಾಯಿಂದ ನಾಯಿನ ಕರ್ಕೊಂಡು ಹೋಗ್ತಾರೆ ಅಮೇರಿಕಕ್ಕೆ, ಆಸ್ಟ್ರೇಲಿಯಾಗೆ ಅಂತ ಈ ಬ್ರೀಡ್ನ. ಈ ನಮ್ಮ ಇಂಡಿಯನ್ ಬ್ರೀಡ್ ನಮಗೆ ಬೇಡವಾಗಿ ಹೋಗಿದೆ. ನಮಗೇನಿದ್ರು ಲ್ಯಾಬ್ರಡಾರು, ಗೋಲ್ಡನ್ ರಿಟ್ರೀವರು, ಆ ಥರ ಫ್ಯಾನ್ಸಿ ನಾಯಿಗಳು ಬೇಕಾಗಿದೆ. ಅವನ್ನ ಬೇಕಾದರೆ ಮನೆ ಒಳಗಡೆ ಆರತಿ ತೆಗೆದು ಹೌದು ಕಾಲು ಹೆಜ್ಜೆ ತಗೊಂಡು ಏನು ಮಾಡೋದು, ವಿಡಿಯೋಗಳ್ನ ಒಂದೊಂದು ನೋಡ್ತಾ ಇದ್ರೆ ನನಗೆ ಬೇಜಾರಾಗ್ತದೆ. ಅದ್ರ ಬದಲು ಇವು ಏನು ಕೇಳೋದಿಲ್ಲ, ಒಂದೊಂದು ಊಟ ಅಷ್ಟೇ ಇವು ಕೇಳೋದು. ಒಂದೊಂದು ಊಟ ಹಾಕಿದ್ರೆ ಎಷ್ಟು ನಿಯತ್ತಿಂದ ನಮ್ಮನ್ನ ಕಾಪಾಡ್ತವೆ ಇವು. ನಮ್ಮನ್ನು ಕಾಪಾಡೋದಲ್ಲಿ ಇಡೀ ಊರನ್ನೇ ಕಾಪಾಡ್ತವೆ. ಹಾಗಾಗಿ ಈ ನಾಯಿಗಳು ನಶ್ವರ ಆಗಬಾರ್ದು, ನಶಿಸಿ ಹೋಗಬಾರ್ದು. ಇವುಗಳ ಒಂದು ಸಂತತಿನ ನಾವು ಉಳಿಸೋಣ. ಮತ್ತು ಮನೆ ಹತ್ರ ಸಾಕೊಳ್ಳಿ ಎಲ್ಲರೂ, ಒಂದೊಂದು ನಾಯಿನ ಸಾಕೊಳ್ಳಿ ನಿಮ್ಮ ಮನೆ ಸೇಫ್ಟಿಗೇನೆ. ಈಗ ನೋಡಿ ಎಲ್ಲೋದ್ರೂ ಹೆದರ್ಕೆನೆ, ಮಕ್ಕಳನ್ನ ಕಾಪಾಡ್ತವೆ ಇವು. ಮಕ್ಕಳು ಹೊರಗಡೆ ಆಟ ಆಡ್ತಾ ಇದ್ರೆ ಮಕ್ಕಳನ್ನೂ ಕಾಪಾಡ್ತವೆ. ನಾವು ಯಾವಾಗಲೂ ದೃಷ್ಟಿ ಇಟ್ಕೊಂಡಿರೋದಕ್ಕಾಗೋದಿಲ್ಲ ಅಲ್ವಾ ಮನೆ ಮನೆ ಮೇಲೆ, ಮಕ್ಕಳ ಮೇಲೆ. ನಾಯಿಗಳಂದರೆ ನಮ್ಮದು ಅರ್ಧ ಡ್ಯೂಟಿ ನಾವೇ ಮಾಡಿಬಿಟ್ಟಿರ್ತೇವೆ. ನಾವು ನಿದ್ರೆ ನೆಮ್ಮದಿಯಾಗಿ ನಿದ್ರೆ ಮಾಡಬೇಕು ಅಂದರೆ ಅವೇ ಕಾರಣ. ಹಾಗಾಗಿ
ಬೀದಿ ನಾಯಿಗಳನ್ನು ಸಾಕಿ, ಬ್ರೀಡ್ ನಾಯಿಗಳನ್ನು ಅರ್ಧಂಬರ್ಧ ಸಾಕಿ ರೋಡ್ ಬಿಡಬೇಡಿ.
ಬೀದಿ ನಾಯಿಗಳನ್ನ ಮತ್ತು ಕಂಪ್ಲೇಂಟ್ ಮಾಡಬೇಡಿ ನಾಯಿಗಳು ಬೊಗಳ್ತವೆ ಅಂತ ಇವ್ರಿಗೆಲ್ಲ.
ರಾಹು ಕೇತು ವೀಕ್ ಆಗ್ಬಿಡುತ್ತೆ ನಿಮಗೆ ನಾಯಿಗಳಿಗೆ ಮಾಡಿದರೆ.
ಹಾಂ, ನಾಯಿಗಳಿಗೆ ಎಷ್ಟು ಈಗ ನಿಮಗೆ ಪದೇ ಪದೇ ತೊಂದರೆಗಳಾಗ್ತಾ ಇದೆ, ಯಾವುದೋ ದೋಷ ಕಾಡ್ತಾನೆ ಇದೆ, ಏನು ಸಾಲ್ವ್ ಆಗ್ತಾ ಇಲ್ಲ ಅಂದಾಗ ನೀವು ಈ ನಾಯಿಗಳಿಗೆ ಊಟ ಕೊಡಿ.
ಒಂದೊಂದು ಪ್ರಾಣಿಗಳನ್ನ ಬಿಟ್ಟಿದ್ದಾರೆ, ನಮ್ಮ ಕರ್ಮಗಳನ್ನ ಕಳೀಲಿಕ್ಕೆ ಬಿಟ್ಟಿರೋದು ಇವು ಪ್ರಾಣಿಗಳನ್ನು ಮತ್ತು ಬಡವರನ್ನು.
ಹ್ಞೂ
ನಾವೇನು ಮಾಡ್ಬೇಕಂದ್ರೆ, ಒಂದು ರಾಹು ಕೇತು ಸ್ಟ್ರಾಂಗ್ ಆಗಬೇಕಂದ್ರೆ ನೀವು ನಾಯಿಗಳಿಗೆ ಆಹಾರನ ಹಾಕಬೇಕು. ಆದಷ್ಟು ಹಾಕಿ, ಹಾಕಿದಾಗ ಸ್ಟ್ರಾಂಗ್ ಆಗುತ್ತೆ.
ಈಗ ಎಷ್ಟೋ ದೋಷಗಳು ಪರಿಹಾರ ಆಗಲಿಕ್ಕೆ ನಾವು ಮೀನಿಗೆ ಊಟ ಹಾಕ್ತೀವಿ, ಮತ್ತು ದನಗಳಿಗೆ ಊಟ ಹಾಕ್ತೀವಿ. ಈಗ ನೋಡಿ ದನಗಳನ್ನ ಸಾಕೋರು ಅದು ಊಟ ಹಾಕ್ತಾನೆ ಇರ್ತಾರೆ. ಆದರೆ ಅದಕ್ಕೆ ಸ್ಪೆಷಲ್ಲಾಗಿ ಪೂಜೆ ಮಾಡಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಹೋಗಿ ಅವಕ್ಕೆ ಏನಾದರೂ ಬೆಲ್ಲ ಹಣ್ಣುಗಳನ್ನ ತಿನ್ನಿಸಿ ಬಂದಾಗ ಅದರಿಂದ ಎಷ್ಟೋ ಪಾಪಕರ್ಮಗಳು ನಮ್ಮದು ದೂರ ಆಗ್ತವೆ. ಅದೇ ರೀತಿಯೇ ಶ್ವಾನಗಳನ್ನು ಸಹ, ಶ್ವಾನಗಳಿಗೆ ನಾವು ಹಣ, ಕಾಲಭೈರವಂದು ಇದು ಪ್ರಾಣಿ, ಇದು ಕಾಲಭೈರವಂದು ನಮ್ಮದು ಎಷ್ಟು ತೊಂದರೆಗಳಿದೆಯಲ್ಲ ಹಳೆ ಜನ್ಮದ ಕಾ ಪಾಪಕರ್ಮಗಳು ಕಾಡ್ತಾ ಇದ್ದಾಗ ಕಾಲಭೈರವನೇ ನಮ್ಮನ್ನ ಕಾಪಾಡಬೇಕು.
ಆ ಶ್ವಾನ ಬಂದು ಅವ್ರ ಪ್ರಾಣಿ ಆಗಿರೋದ್ರಿಂದಾಗಿ ಅವಕ್ಕೂ ನಾವು ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕಲ್ವ. ಅವಕ್ಕೂ ಸ್ವಲ್ಪ ಊಟ ಹಾಕಿ, ಬೀದಿ ನಾಯಿಗಳಿಗೆ ಹೋಗಿ ಹೆಚ್ಚುವರಿ ಊಟ ನಿಮ್ಮಲ್ಲಿ ನಿಮ್ಮ ಮನೇಲಿ ಮಿಕ್ಕಿದರೆ ಹೋಗಿ ಸಾಕಿ, ಅವು ನಿಮ್ಮ ಮನೇನ ಬಂದು ಕಾಯ್ತವೆ ಅಷ್ಟೇ. ಅದಕ್ಕೆ ಋಣ ತೀರಿಸ್ತವೆ ವಿನಃ ನಿಮಗೆ ಎದುರಾಳಿಯಾಗಿ ಅವು ತಿಂದ ಮನೆಗೆ ಕನ್ನ ಬಗೆಯುವಂಥ ಬುದ್ಧಿ ಅಂತೂ ಅವಕ್ಕಿಲ್ಲ.
ಮತ್ತು ಇದನ್ನು ಚೀಲಗಳಲ್ಲಿ ಹಾಕೆಲ್ಲ ಬಿಡ್ತಾರಲ್ಲ, ಅಂದರೆ ಅದರ ಮಕ್ಕಳಿಂದ ದೂರಪಡಿಸಿ ಅದನ್ನು ಎಲ್ಲೆಲ್ಲೋ ಹೋಗಿ ಬಿಟ್ಟು ಬರ್ತಾರಲ್ಲ ಮರಿಗಳನ್ನು, ಅವ್ರಿಗೆ ಎಂಥ ಕರ್ಮಗಳು ಕಾಡುತ್ತಂದರೆ ಕರ್ಮಗಳು ರಿಟರ್ನ್ ಆಗುತ್ತೆ. ನೀವೊಂದು ಪ್ರಾಣಿನ ಕೊಂದಾಗ ಅದನ್ನು ತಿಂದರೆ ಏನೋ ಒಂದು ಹೊಟ್ಟೆಗೋಸ್ಕರ ತಿಂದ್ವಿ ಅಂತ ಒಂದು ಕಾರಣ ಕೊಡ್ಬೋದು ಮೇಲೋದಾಗ. ಬಟ್ ವಿನಾಕಾರಣ ನೀವು ಒಂದು ಪ್ರಾಣಿಯನ್ನು ಅದರ ತಾಯಿಯಿಂದ ಬೇರ್ಪಡಿಸ್ತಿರಲ್ಲ, ಅದಕ್ಕೆ ಯಾವ ಥರ ಕರ್ಮ ಬರುತ್ತಂದರೆ ನಿಮ್ಮ ಮಕ್ಕಳು ವಿದೇಶಕ್ಕೆ ಹೋದಾಗ ನೀವು ನಿಮ್ಮ ಪ್ರಾಣ ಬಿಟ್ಟಾಗ ನಿಮಗೆ ಒಂದು ಏನೋ ಮಣ್ಣು ಕೊಡಲಿಕ್ಕೂ ಅಥವಾ ಏನೋ ಒಂದು ಅಗ್ನಿ ಕೊಡ್ಲಿಕ್ಕೆ ಕೂಡ ನಿಮ್ಗೆ ಗತಿ ಇರಲ್ಲ. ಸೊ ಇಂಥ ಕರ್ಮಗಳು ಬರುತ್ತೆ. ಅದು ಇಂಡೈರೆಕ್ಟ್ಲಿ ಬರುತ್ತೆ, ಡೈರೆಕ್ಟ್ಲಿ ಬರುತ್ತೆ, ಒಂದು ಯಾವಾಗಾದ್ರೂ ಬರುತ್ತೆ, ಬಟ್ ಬಂದೇ ಬರುತ್ತೆ. ಅದು ಬೇರೆ ಬೇರೆ ಅದೇ ಒಂದು ಸ ಏನೋ ಏನೋ ಸಿನಾರಿಯೋಲ್ಲಿ ಬರ್ಬೇಕಂತೇನಿಲ್ಲ, ಬೇರೆ ಬೇರೆ ವಿಧಗಳಿಂದ ಕೂಡ ಬರ್ಬೋದು. ಸೊ ಇದೊಂದು ಜಸ್ಟ್ ಎಕ್ಸಾಂಪಲ್ ಕೊಟ್ಟೆ ನಿಮಗೆ. ಸೊ ಹಾಗಾಗಿ ಈ ಪ್ರಾಣಿಗಳನ್ನು, ಮರಿಗಳನ್ನು ಆ ತಾಯಿ ಹತ್ರನೇ ಬಿಡಿ. ಅವು ಏನಾದರೂ ಎಲ್ಲಾದರೂ ಯಾರಿಗಾದರೂ ಕಾಡಿ ಬೇಡಿ ಆದರೂ ತಂದು ಮರಿಗಳು ಹಾಕುತ್ತೆ, ಹಾಲು ಕೊಡುತ್ತೆ. ನೀವೇನಾದರೂ ಆ ಮರಿಗಳನ್ನ ತೊಗೊಂಡೋಗಿ ವಿನಾಕಾರಣ ಚೀಲದಲ್ಲಿ ಹಾಕಿ ಅಥವಾ ಎಲ್ಲೋ ಒಂದು ಕಡೆ ಅವು ಗೊತ್ತಿರೋಂಥ ಪ್ಲೇಸ್ಗಳಲ್ಲಿ ಬಿಟ್ಟಾಗ ಆ ನಾಯಿ ಮರಳುತ್ತೆ ನೋಡಿ. ಮರಳಿದಾಗ ಗೂಡಿಗೆ ಅಥವಾ ಆ ಸ್ಥಳಕ್ಕೆ ಅದು ಮರಗುತ್ತೆ, ತುಂಬ ಅಳ್ತಾ ಇರುತ್ತೆ ಅದು. ಅದರ ಅರ್ಥ ಅದ್ರ ಕರ್ಮ ನಿಮಗೆ ತಟ್ಟುತ್ತೆ ಅಂಥೇಳಿ. ಮತ್ತೊಂದಂದರೆ ಮುಂದಿನ ದಿನಗಳಲ್ಲಿ ಬುಕ್ ಲಾಂಚ್ ಮಾಡ್ತಾ ಇದ್ದಾವೆ. ಆ ಬುಕ್ಕಲ್ಲಿ ಯಾವ್ಯಾವ ಪ್ರಾಣಿಗಳಿಗೆ ಯಾವ ಆಹಾರಗಳನ್ನ ಹಾಕಿದರೆ ಯಾವ ಕರ್ಮಗಳು ಕಳೆಯುತ್ತೆ ಅಂತಿದೆ. ಇವತ್ತು ನಾಯಿ ತೋರಿಸೋದ್ರಿಂದ ನಾವು ರಾಹು ಕೇತು ಬ್ಯಾಲೆನ್ಸ್ ಆಗಲಿಕ್ಕೆ ರಾಹು ಕಾ ರಾಹು ಮತ್ತು ಕೇತು, ರಾಹು ಅಂದರೆ ತಲೆಭಾಗ, ಕೇತು ಅಂದರೆ ದೇಹದ ಭಾಗ. ಈ ಸ್ಪೆಷಲಿ ನಂಬರ್ ಏಳು ಇದ್ದವ್ರಿಗೆ ಕೇತು ಇರುತ್ತೆ, ನಂಬರ್ ನಾಲ್ಕು ಇದ್ದವ್ರಿಗೆ ರಾಹು ಇರುತ್ತೆ. ಒಂದು ನಾಲ್ಕು ಡೇಟಾ ಬರ್ತಿದ್ದಲ್ಲಿ ನಿಮಗೆ ತಲೆ ತುಂಬ ಸ್ಟ್ರಾಂಗ್ ಇರುತ್ತೆ, ಏಳಿದ್ದಲ್ಲಿ ಪ್ರಿಡಿಕ್ಷನ್ ಚೆನ್ನಾಗಿರುತ್ತೆ. ನಿಮ್ಮ ಎಲ್ಲ ಏನು ಬರ್ತ್ ಡೇಟ್ ಇದೆಲ್ಲ ಕೂಡಿದಾಗ ಏಳು ಬರಬೇಕು, ಇಲ್ಲಾಂದ್ರೆ ಅದು ನಡುವಲ್ಲಿ ಮಂತ್ ಅಥವಾ ಸ್ಟಾರ್ಟಿಂಗ್ ಡೇಟಲ್ಲಿ ಏಳು ಬಂದಾಗ ಕೂಡ ನಿಮ್ಮ ಕೇತು ತುಂಬ ಸ್ಟ್ರಾಂಗ್ ಇರುತ್ತೆ. ಅಂದರೆ ಪ್ರಿಡಿಕ್ಷನ್ಗಳು ತುಂಬ ಚೆನ್ನಾಗಿ ಮಾಡ್ತೀರಾ ನೀವು. ಸೊ ಹಾಗಾಗಿ ನೀವು ಎರಡೂ ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ನಾಯಿಗಳಿಗೆ ಹಾಕಿ ನಾಯಿಗಳನ್ನ ಸಾಕಿ, ಇಂಥ ಬ್ರೀಡ್ಗಳನ್ನು, ನಮ್ಮ ಭಾರತೀಯ ಬ್ರೀಡ್ಗಳನ್ನು ಕಾಪಾಡಿ. ಧನ್ಯವಾದ.